ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ಪ್ಲೇಯರ್ಸ್ಗಳು ಪ್ರಾಕ್ಟೀಸ್ ಮ್ಯಾಚ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳ್ಬೇಕು ಗುರು. ಮತ್ತೆ ಒಂದು ಸ್ವಲ್ಪ ಕ್ರಿಕೆಟಿಂಗ್ ಅಪ್ಡೇಟ್ಗಳು ಇದ್ದಾವೆ ಅಂತ ಹೇಳ್ಬೇಕು. ಏನು ಕ್ರಿಕೆಟಿಂಗ್ ಅಪ್ಡೇಟ್ಸ್ ಮತ್ತೆ RCB ಪ್ಲೇಯರ್ಸ್ಗಳು ಯಾರು ಜಾಯ್ನ್ ಆಗಿದ್ದಾರೆ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಬಹುತೇಕ ನಂದು ಫೇಸ್ ಕ್ಯಾಮ್ರಾದಲ್ಲಿ ಇದು ಲಾಸ್ಟ್ ವಿಡಿಯೋ ಅಂತ ಹೇಳ್ಬೇಕು. ಯಾಕಂತಂದ್ರೆ ಇದು ಏನಾದ್ರು ತಿಳ್ಕೊಳ್ಳಿ ನೀವು, ನಮ್ಮ ಮನೆ ಕಡೆ ಒಂದು ಚೂರು ಸಪೋರ್ಟ್ ಸಿಗ್ತಾ ಅಂತ ಹೇಳ್ಬೇಕು. ನಮ್ಮ ಅಪ್ಪ ಅಮ್ಮ ಬಾಯಿಗೆ ಬಂದಂಗೆ ಬೈತಾರೆ ಅಂತ ಹೇಳ್ಬೇಕು. ಫೋನ್ ಹಿಡ್ಕೊಂಡ್ರೆ ಸಾಕು ಬೈತಾರೆ. ಕ್ಯಾಮ್ರಾ ಹಿಡ್ಕೊತು ಅಂತಂದ್ರೆ ಏನು ಮಾಡ್ತೀವಿ ಫೋನಲ್ಲಿ, ಏನು ಅಂದ್ರೆ ಬೆಟ್ಟಿಂಗ್ ಆಡ್ತಾನೆ ಏನೋ ಹತ್ರತೆ ಅವ್ರ ಮೈಂಡ್ ಸೆಟ್ ಆಗ್ಬಿಟ್ಟೈತೆ. ಒಂದು ಚೂರು ಸಪೋರ್ಟ್ ಕೊಡ್ತಾರೆ, ಮತ್ತೆ ನಮಗೂ ಕೂಡ ಟೈಮ್ ಕೂಡ ಸಿಗ್ತದೆ ಸ್ವಲ್ಪ. ತೋಟ ಕಡೆ ಸಿಕ್ಕಾಪಟ್ಟೆ ಕೆಲಸ ಇರೋ ಕಾರಣದಾಗಿ ಟ್ರೆಂಡಿಂಗ್ ವಿಡಿಯೋಸ್ಗಳು ಅಂದರೆ ಕ್ರಿಕೆಟ್ ಟ್ರೆಂಡಿಂಗ್ ವಿಡಿಯೋಸ್ಗಳು ಅಷ್ಟು ಬೇಗ ಬಿಡಕ್ಕೆ ಆಗ್ತಿಲ್ಲ. ಆ ಕಾರಣದಾಗಿ ನಾನು ಮೊದಲೇ ಫೋಟೋ ಹಾಕ್ಬಿಡೋಂಗೆ ಬಿಡ್ತೀನಿ ಅಂತ ಹೇಳ್ಬೇಕು. ಅದು ಕೂಡ ಸಪೋರ್ಟ್ ಮಾಡಿ, ಏನೋ ಚೆನ್ನಾಗಿ ರೀಚ್ ತಗೊಂಡು ಸಬ್ಸ್ಕ್ರೈಬರ್ಸ್ ಆದ್ಮೇಲೆ ನಾನು ಕೂಡ ಕ್ಯಾಮ್ರಾದಲ್ಲಿ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸ್ವಲ್ಪ ಟೆನ್ಷನ್ ಆಗ್ಬಿಡುತ್ತೆ, ವಿಡಿಯೋ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ, ಮತ್ತೆ ವಿಡಿಯೋನ ಕೂಡ ಓಡಿಸ್ತಿಲ್ಲ ಫೇಸ್ ಕ್ಯಾಮ್ರಾದಲ್ಲಿ. ಅದಕ್ಕೆ ಫೋಟೋ ಹಾಕಿ ಮಾಡ್ತೀನಿ ಮೊದಲ ರೀತಿಲೇ. ಸಪೋರ್ಟ್ ಮಾಡಿ. ಆದ ನಂತರ ಸಬ್ಸ್ಕ್ರೈಬರ್ಸ್ ಪಕ್ಕ ಇದೇ ರೀತಿ ಮಾಡ್ತೀನಿ. ಸಪೋರ್ಟ್ ಮಾಡ್ತಾರೆ ಇಲ್ವಾ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು, ಸಾಕು ನಂಗೆ ಅಷ್ಟೇ ಕಮೆಂಟ್ ಮಾಡಿದ್ರೆ. ಮೊದಲನೇ ಅಪ್ಡೇಟ್ ಕಡೆಗೆ ಹೋಗಿ ಗುರು, ಸಾಕು ನೀವು ಪೇಟೆಯಲ್ಲಿ ಕೂತಿದ್ದು ಅನ್ನೋದಾಯ್ತು. ಅವ್ರು ಮೊದಲೇ ಅಪ್ಡೇಟ್ ಬಂದು IPL schedule ಅಂತ ಹೇಳ್ಬೇಕು. IPL schedule ಈ ತಿಂಗಳು 15ರಿಂದ 20ನೇ ತಾರೀಕೊಳಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬೇಕು. ಈ ತಿಂಗಳೊಳಗೆ IPL schedule ಬಿಡುಗಡೆ ಆಗುತ್ತೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಕಮಿಂಗ್ ಸೂನ್ ಅಂತ ಅಪ್ಡೇಟ್ ಹಾಕಿದ್ರೆ ಶೆಡ್ಯೂಲ್ ಕೂಡ ಬಿಡುಗಡೆ ಆಗುತ್ತೆ ಶೀಘ್ರದಲ್ಲಿ ಅಂತ ಹೇಳ್ಬೇಕು. ಇನ್ನ ಸೆಕೆಂಡ್ ಅಪ್ಡೇಟ್ ಬಂದು, ಸೆಕೆಂಡ್ ಅಪ್ಡೇಟ್ ಅಲ್ಲಿ ಜಾಸ್ ಬಟ್ಲರ್ ಅವರು ಇಂಡಿಯಾ ಮೇಲೆ ಕಂಪ್ಲೇಂಟ್ ಮಾಡಿದಾರೆ ಅಂತ ಹೇಳ್ಬೇಕು. ಏನಪ್ಪಾ ಅಂತ ಅಂದ್ರೆ, ನೀವು ಶಿವಮ್ ದೂಬೆ ಅವರು ಒಬ್ಬ part time bowler, part time bowler ಬದಲಾಗಿ ಫುಲ್ ಟೈಮ್ ಬೌಲರ್ ರಾಣಾ ಅವ್ರನ್ನ ಯಾಕೆ ಆಡ್ಸಿದ್ರಿ? ಅದು ಆಡ್ಸಿ ಸರಿನಾ? ಯಾಕಂತಾರೆ ಶಿವಮ್ ದೂಬೆ ಅವರು ಅಷ್ಟೊಂದು ಬೌಲಿಂಗ್ ಸ್ಕಿಲ್ ಇಲ್ಲ, ರಾಣಾ ಅವರು ಒಳ್ಳೆ bowling skill, wicket taker bowler ಅಂತ ಹೇಳ್ಬೇಕು. ಯಾವ ರೀತಿ ಆಡ್ಸಿದ್ರು, ರಿಪ್ಲೇಸ್ಮೆಂಟ್ ಆಗಿ ಯಾವ ರೀತಿ ಆಡ್ಸಿದ್ರು, ಬೌಲಿಂಗ್ ಯಾವ ರೀತಿ ಮಾಡ್ಸಿದ್ರು ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಬಟ್ಲರ್ ಅಂತ ಹೇಳ್ಬೇಕು. ಇದು ಸೆಕೆಂಡ್ ಅಪ್ಡೇಟ್ ಅಂತ ಹೇಳ್ಬೇಕು. ಇನ್ನು ಮೂರನೇ ಅಪ್ಡೇಟ್ RCB related ಅಂತ ಹೇಳ್ಬೇಕು. WPL ಪ್ಲೇಯರ್ಸ್ಗಳು ಅಂದ್ರೆ ಮಹಿಳೆ ಆಟಗಾರ್ತಿಯರು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿದೆ ಅಂತ ಹೇಳ್ಬೇಕು. ಕೋಚ್ ಕೂಡ ಜಾಯ್ನ್ ಆಗಿದ್ದಾರೆ, ಮತ್ತೆ RCB ಪ್ಲೇಯರ್ಸ್ಗಳು ಕೂಡ ಜಾಯ್ನ್ ಆಗಿದ್ದಾರೆ. ಇನ್ನೇನು 5-6 ದಿವಸದೊಳಗೆ ಎಲ್ಲ ಪ್ಲೇಯರ್ಸ್ ಬಂದು ಪ್ರಾಕ್ಟೀಸ್ಗೆ ಜಾಯ್ನ್ ಆಗ್ತಾರೆ ಅಂತ ಫುಲ್ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಈಗ ಕೆಲವೊಂದಷ್ಟು ಆಟಗಾರರು ಅಂದ್ರೆ ಯಾರು ಕೂಡ ಮೇನ್ ಮೇನ್ ಪ್ಲೇಯರ್ಸ್ಗಳು ಬಂದಿಲ್ಲ, ಸ್ವಲ್ಪ ಹಂಗೆ ಹಂಗೆ ಆಡುವಂತ ಆಟಗಾರರು ಬಂದಾರೆ ಅಂತ ಹೇಳ್ಬೇಕು, ಪ್ಲೇಯರ್ಸ್ಗಳು ಬಂದಾರೆ ಅಂತ ಹೇಳ್ಬೇಕು. ಇನ್ನೇನು ಮೇನ್ ಮೇನ್ ಪ್ಲೇಯರ್ಸ್ಗಳು 5-6 ದಿವಸದಲ್ಲಿ ಬಂದು ಜಾಯ್ನ್ ಆಗ್ತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಮೆಂಟ್ ಮಾಡಿ. ಮತ್ತೆ ಇಂಡಿಯಾ ಇಂಗ್ಲೆಂಡ್ ಮೇಲೆ ಗೆದ್ದು ಸೀರೀಸ್ನ ಲೆವೆಲ್ ಮಾಡ್ಕೊಂಡಿಲ್ಲ ಗುರು. ಲೆವೆಲ್ ಅಲ್ಲ, ಲೆವೆಲ್ ಅಂದ್ರೆ ಆ ಥರ ಲೆವೆಲ್ ಅಲ್ಲ, ಫಿನಿಶ್ ಮಾಡಾಕ್ತು ಅಂತ ಹೇಳ್ಬೇಕು. ಯಾಕಂತಂದ್ರೆ ಈಗ ಆಲ್ರೆಡಿ 3 ಗೆದ್ದಿದ್ದಾರೆ, ಅವರು 1 ಗೆದ್ದಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಒಂದು ಪಂದ್ಯ ಇದೆ, ಒಂದು ಸೋತು ನಡೆಯುತ್ತೆ, ಇಂಡಿಯಾ ಗೆದ್ದು ನಡೆಯುತ್ತೆ ಅಂತ ಹೇಳ್ಬೇಕು. ಗೆಲ್ತು ಅಂತಾರೆ 4-1 ಇದರಿಂದ ಗೆಲ್ಲುತ್ತೆ, ಲೀಡಿಂದ ಗೆಲ್ಲುತ್ತೆ ನಮ್ಮ ಭಾರತ ತಂಡ ಅಂತ ಹೇಳ್ಬೇಕು. ಗೆಲ್ಲಿ ಬರೀ 4-1 ಅಂತ ತಗೊಂಡು ನಮ್ಮ ಭಾರತ ತಂಡ ಇನ್ನೊಂದು T20 ಸೀರೀಸ್ನ 2025 ಮೊದಲೇ ಸೀರೀಸ್ನ ಗೆಲ್ಲಿ ಅಂತ ಬಯಸೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬೈ ಬೈ, ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ದು. ಈ ವಿಡಿಯೋ ಇಷ್ಟ ಆಯ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಫೋಟೋ ಹಾಕ್ಬಿಡ್ತೀನಿ, ಅದು ಕೂಡ ಸಪೋರ್ಟ್ ಮಾಡಿ.